ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆ ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದ್ರ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಮೇಕೆಗಳಿಂದ ನಾವು ಲಾಭ ಹೇಗೆ ತೆಗೆಯೋದು ಅಂತ ಅದ್ರ ಬಗ್ಗೆ ಮೂರು ಆಪ್ಷನ್ಸ್ಗಳಿವೆ. ಮೂರು ಆಪ್ಷನ್ಸು ನಾನು ನಿಮಗೆ ಏನು ರಬ್ಬರ್ ಹೇಳ್ದಂಗೆ ಹೇಳೋಕೆ ಹೋಗಲ್ಲ, ಹೇಳ್ಬಿಡ್ತೀನಿ. ಸ್ನೇಹಿತರೆ, ನೀವು ಏನಪ್ಪ ಇವನು ಪದೇ ಪದೇ ಮೇಕೆಗಳ ಬಗ್ಗೆನೇ ವಿಡಿಯೋ ಮಾಡ್ತಾನೆ, ಬೇರೆದ್ರ ಬಗ್ಗೆ ವಿಡಿಯೋ ಮಾಡಲ್ಲ ಅಂತ ತಿಳ್ಕೊಂಡಿರ್ಬೋದು. ಬೇರೆದ್ರ ಬಗ್ಗೆನೂ ಮಾಡ್ತೀನಿ ಸ್ನೇಹಿತರೆ. ಮೇಕೆಗಳು ಅಂದರೆ ಸ್ನೇಹಿತರೆ, ಪ್ರತಿಯೊಂದು ದೇಶದಲ್ಲೂ ಪ್ರಾಣಿಗಳನ್ನ ನಮ್ಮ ಜನಗಳು ಜೀವನದಲ್ಲಿ ಒಂದು ಭಾಗನೇ ಅಂದ್ಕೊಂಡು ತಿಳ್ಕೊಂಡು ಪ್ರಾಣಿಗಳನ್ನ ಸಾಕ್ತಾವ್ರೆ. ಅದರಿಂದ ನಾನು ಮೇಕೆಗಳನ್ನ ಬಗ್ಗೆನೇ ವಿಡಿಯೋ ಮಾಡೋದು. ಮೇಕೆಗಳ ಬಗ್ಗೆ ಆಗ್ಬೋದು, ನಮ್ಮ ಪ್ರಾಣಿಗಳ ಬಗ್ಗೆ, ದನಗಳ ಬಗ್ಗೆ ಆಗ್ಬೋದು ವಿಡಿಯೋ ಮಾಡಿದ್ರೆ ಎಷ್ಟು ವಿಡಿಯೋ ಮಾಡಿದ್ರೂ ಸಾಲಲ್ತು. ಅಷ್ಟೊಂದು ವಿಡಿಯೋ ಬೇಕಾದ್ರೆ ಸಾವಿರಾರು ವಿಡಿಯೋ ಮಾಡ್ಬೋದು. ಅಷ್ಟೊಂದು ವಿಡಿಯೋಗಳು ಮೇಕೆಗಳ ಬಗ್ಗೆ, ಹಸುಗಳ ಬಗ್ಗೆ ಈ ಥರ ಮಾಡ್ಬೋದು ನಮ್ಮ ರೈತರಿಗೋಸ್ಕರ. ಅದರಿಂದನೇ ಇವತ್ತು ನಮ್ಮ ರೈತರಿಗೋಸ್ಕರ ಮೇಕೆಗಳಿಂದ ಲಾಭ ಹೇಗೆ ತೆಗೆಯೋದಂತ ಮೂರು ಆಪ್ಷನ್ಸ್ಗಳು ನಾನು ರಬ್ಬರ್ ಹೇಳ್ದಂಗೆ ಹೇಳಿ ಅಂತ ಹೇಳಿದೆ. ಸ್ಟಾರ್ಟಿಂಗೇ ಶುರು ಮಾಡಿಬಿಡ್ತೀನಿ ಸ್ನೇಹಿತರೆ. ಇವನೇನಪ್ಪ ಹಿಂಗೆ ಅಂತ ತಿಳ್ಕೊತೀರಿ ನೀವು ಸ್ನೇಹಿತರೆ. ಮೊದಲನೇ ಆಪ್ಷನ್ಸು ಮೇಕೆಗಳಿಂದ ದುಡ್ಡು ಮಾಡೋದು. ಕೆಲವೊಂದಷ್ಟು ದಳ್ಳಾಳಿಗಳು ಅವ್ರೇನು ಮಾಡ್ತಾರೆ ಅಂದರೆ ಸಂತೆಯಿಂದ ಈ ಸಂತೆಗೆ ಮರಿಗಳನ್ನ ತಗೊಳ್ತಾರೆ. ಯಾಕೆಂದರೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಗಾಡಿಗಳು ಜಾಸ್ತಿ, ವೆಹಿಕಲ್ಗಳಿವೆ. ಒಂದು ಸಂತೆಯಿಂದ ಇನ್ನೊಂದು ಸಂತೆಗೆ ಮರಿಗಳನ್ನ ಈಸಿಯಾಗಿ ತಗೊಂಡೋಗಿ ಲಾಭ ಮಾಡೋದು. ಅವ್ರೇನು ಮಾಡ್ತಾರೆ, ಮೊದಲನೇ ಇವಾಗ ಉದಾಹರಣೆ ಕೊಡ್ತೀನಿ ನಿಮಗೆ. ಅಮ್ಮಿಗಾಡು ಸಂತೆ ಶನಿವಾರ ನಡೀತದೆ, ಬೆಳಗ್ಗೆ ಶನಿವಾರ ನಡೀತದೆ. ಅವಾಗ ಏನು ಮಾಡ್ತಾರೆ, ನಮ್ಮ ಕಡೆ ಸುತ್ತಲವರೆಲ್ಲ ಶುಕ್ರವಾರನೇ ಹೋಗ್ಬಿಟ್ಟು ನೈಟ್ ಆಲ್ಟ್ ಆಗಿ ಶನಿವಾರ ಮರಿಗಳು ತಗೊಂಡು ಭಾನುವಾರ ಬಿಕ್ರಿಗೆ ಇಲ್ಲಿಗೆ ಬಂದುಬಿಡ್ತಾರೆ. ಭಾನುವಾರ ದಿನ ಒಂದು ಸಂತೆ ಐತೆ ಇಲ್ಲಿ ಕೋಡಹಳ್ಳಿಲಿ, ಭಾನುವಾರ ಬಿಕ್ರಿ ಮಾಡ್ತಾರೆ. ಅವಾಗ ಏನು ಮಾಡ್ತಾರೆ ಅವರು, ಒಂದು 8,000 9,000 ರೂಪಾಯಿ ಮರಿ ತಗೊಬಂದರೆ ಒಂದು ಮರಿಗೆ 1,000 ರೂಪಾಯಿ ಹಂಗೆ ಲಾಭ ಮಾಡಿಕೊಂಡವರು ಮಾಡ್ತಾರೆ. ಒಂದು 50 ಮರಿ ಹಾಕಬಂದರೆ ಒಂದು ಮರಿಗೆ 1,000 ಅಂದರೆ 50,000 ಸಿಕ್ತು. ಆ ಥರದೊಂದು ಅಂದಾಜು ಹಾಕ್ಕೊಂಡು ಮಾಡ್ತಾರೆ. ಅದಾದಮೇಲೆ ಭಾನುವಾರ ಆದಮೇಲೆ ಸೋಮವಾರ ಕನಕಪುರ ಸಂತೆ ಐತೆ, ಶುಕ್ರವಾರ ಇನ್ನೊಂದು ಶುಕ್ರವಾರ ತಗೊಂಡ್ರೆ ನಮ್ಮದು ಇಲ್ಲಿ ಮರಳವಾಡಿ ಸಂತೆ ಸಿಗುತ್ತೆ. ಈ ಥರದೊಂದು ಸಂತೆಗಳ್ನ ಅವ್ರು ಸ್ಕೆಚ್ ಹಾಕೋಬಿಟ್ಟು ಈ ಥರದೊಂದು ಲಾಭವನ್ನು ಮಾಡ್ತಾರೆ. ಇದು ಮೊದಲನೇ ಸ್ಕೆಚ್ಚು ಲಾಭ ಮಾಡೋದ್ರಲ್ಲಿ ಮೇಕೆಗಳು. ಇನ್ನೊಂದು ಎರಡನೇದು ಏನಪ್ಪ ಅಂದರೆ, ನಾವು ಓತ್ಗಳನ್ನ ತಗೊಬಂದ್ಬಿಟ್ಟು ಅಮ್ಮಿಗಳನ್ನ ಟಗರುಗಳಲ್ಲಿ ತಗೊಬಂದ್ಬಿಟ್ಟು ವರ್ಷಕ್ಕೊಂದ್ಸತಿ ಮಾರೋದು, ಲಾಭ ಮಾಡೋದು. ಅವು ಮೇಯಿಸಿ ಚೆನ್ನಾಗಿ ದಪ್ಪ ಮಾಡಿ ಲಾಭ ಕಾಣೋದು, ಮೇವೆಲ್ಲ ತಿಂಡಿ ಎಲ್ಲ ಹಾಕಿ. ಇದೊಂದು ಎರಡನೇ ಸ್ಕೆಚ್. ಇನ್ನು ಮೂರನೇದು ಏನಪ್ಪ ಅಂದರೆ ಸ್ಕೆಚ್ಚು ಸ್ನೇಹಿತರೆ, ಮರಿಗಳು ಹಾಕೋದು. ಆಡುಗಳನ್ನ ಸಾಕೋಬಿಟ್ಟು ಪ್ರತಿಯೊಬ್ಬರೂ ಮರಿ ಹಾಕಿಸಿ ದುಡ್ಡು ಹಾಕ್ತೇನೆ ಆಡುಗಳಿಂದ ಪಲಿನಾಡು ತಗೊಂಬಂದ್ಬಿಡ್ತಾರೆ. ಒಂದು 10 ಆಡೋ 20 ಆಡೋ ತಗೊಂಬಂದ್ಬಿಟ್ಟು ಅದರಿಂದ ಮರಿಗಳು ಹಾಕಿಸಿ ಮರಿಗಳ್ನ ದೊಡ್ಡ ಮಾಡಿ ಮರಿ ಹಾಕಿಸ್ತಾ ಇರ್ತಾರೆ. ದೊಡ್ಡ ಮಾಡಿ ಅವನ್ನ 3 ತಿಂಗಳಿಗೆ ಅಥವಾ 6 ತಿಂಗಳಿಗೆ, ವರ್ಷಕ್ಕೆ, 2 ವರ್ಷಕ್ಕೆ ಈ ಥರ ಅವ್ರಿಗೆ ಹೆಂಗೆ ಮನಸ್ಸು ಬರ್ತದೆ ಆ ಥರ ಆಡುಗಳಿಂದ ಮರಿ ಹಾಕಿಸಿ ಲಾಭ ಮಾಡೋದು. ಇದೊಂದು 3 ಆಪ್ಷನ್ಸ್. ಈ ಥರದಿಂದ ಈ ಥರ ಆಪ್ಷನ್ಸ್ಗಳು ಮಾಡಿಕೊಂಡು ನಮ್ಮ ರೈತರುಗಳು, ನಮ್ಮ ಜನಗಳು ಪ್ರಾಣಿಗಳಿಂದ, ಮೇಕೆಗಳಿಂದ, ಹೈನುಗಾರಿಕೆಯಿಂದ ದುಡ್ಡು ಮಾಡ್ಬೋದು. ಇನ್ನೂ ಒಂದು ಮೆಥಡ್ ಐತೆ, ನಾಲ್ಕನೇದು, ಅದು ಮಾಡ್ತಾರೆ ಸ್ಕೆಚ್ ಸ್ನೇಹಿತರೆ. ಕೆಲವೊಂದು ಗಮನಕ್ಕೆ ಬಂದದೆ ನನಗೆ. ಏನಪ್ಪ ಅಂದರೆ ಸ್ನೇಹಿತರೆ, ಈಗ ಬೆಂಗಳೂರುಗಳಂತ ದೊಡ್ಡ ದೊಡ್ಡ ಸಿಟಿಗಳಿಗೆ ದಿನಕ್ಕೆ ಎಷ್ಟೋ ಸಾವಿರ ಮರಿಗಳು ಬೇಕು, ಲಕ್ಷ ಮರಿಗಳು ಬೇಕು ಹೆಚ್ಚು ಕಮ್ಮಿ ಒಂದು ದಿನಕ್ಕೆ. ಅವಾಗ ಏನು ಮಾಡ್ತಾರೆ, ಸಂತೆಗಳಲ್ಲಿ ಕೆಲವೊಂದಷ್ಟು ಜನ ಮರಿಗಳನ್ನ 100 ಮರಿ, 150 ಮರಿ ಹಿಂಗೆ ದೊಡ್ಡ ದೊಡ್ಡ ಟ್ರಕ್ಗಳೈತೆ, ನೀವು ನೋಡಿರ್ಬೋದು. ಈಗಿನ ಕಾಲದಲ್ಲಿ ಲಾರಿಗಳಲ್ಲಿ 3 ಸ್ಟೆಪ್ಪು 4 ಸ್ಟೆಪ್ಪು ಮರಿಗಳನ್ನ ತುಂಬ್ತಾರೆ. ಅವಾಗ ಏನು ಮಾಡ್ತಾರೆ, ಒಬ್ಬೊಬ್ಬ 100 ಮರಿ, 70 ಮರಿ, 150 ಮರಿ ಹಿಂಗೆ ಹಾಕೊಬರ್ತಾರೆ. ಅವ್ರು ಏನು ಮಾಡ್ತಾರೆ, ಒಂದು ಮರಿಗೆ 500 1000 ಲಾಭ ಮಾಡಿಕೊಂಡು ಕಟ್ಟಿಗೆಗಳಿಗೆ ದಿನಕ್ಕೆ ಒಂದೊಂದು ಕಟ್ಟಿಗೆ ಒಂದು ಹತ್ತು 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 ಮರಿಗಳನ್ನ ವಾರಕ್ಕೆ ಒಂದೊಂದು ಹತ್ತು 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 ಮರಿ ಕೊಡ್ತಾರೆ. ಅವಾಗ ಒಂದು ಮರಿಗೆ 1000 ಅಂದ್ರೂ 10 ಮರಿಗೆ 10,000 ಸಿಕ್ತು, 100 ಮರಿಗೆ 1 ಲಕ್ಷ ಸಿಕ್ತು. ಈ ಥರನೂ ಕೆಲವೊಂದಷ್ಟು ಜನ ಮಾಡ್ತಾವ್ರೆ. ಇದು ಗಮನಕ್ಕೆ ಬಂದದೆ. ಈ ಥರದ ಟೆಕ್ನಿಕ್ಕಾಗಿ ಮರಿಗಳಿಂದ ಲಾಭ ಮಾಡ್ಬೋದು ಅಂತ ನಾನು ಇದೊಂದು ವಿಷಯನ ನಾನು ನಮ್ಮ ಜನಗಳಿಗೆ ತಿಳಿಸಿದ್ದೀನಿ. ಮಾಡೋರಿದ್ರೆ ಈಸಿಯಾಗಿ ಈ ಥರದೊಂದು ಮೆಥಡ್ನ ಉಪಯೋಗಿಸ್ಕೊಂಡು ಮಾಡಿ, ಭಾರಿ ಸುಲಭ ಐತೆ ಮೇಕೆಗಳಿಂದ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತೀನಿ.